ಇನ್ನು ದಾವಣಗೆರೆಯಲ್ಲಿ ಎದೆ ಜಲ್ಲೆನಿಸುವಂತ ದೃಶ್ಯ. ಸಿನಿಮೆಯ ರೀತಿಯಲ್ಲಿ ಇಬ್ಬರು ಗ್ರೇಟ್ ಎಸ್ಕೇಪ್ ಆಗಿದ್ದಾರೆ. Davangere ರೈಲ್ವೆ ನಿಲ್ದಾಣದಲ್ಲಿ ಮೈ ನಡುಗಿಸುವಂತ ಘಟನೆ ನಡೆದಿದೆ. ಸಿನಿಮಾ ಸ್ಟೈಲ್ನಲ್ಲಿ ಸಿನಿಮೆಯ ರೀತಿಯಲ್ಲಿ ಇಬ್ಬರು ಗ್ರೇಟ್ ಎಸ್ಕೇಪ್ ಆಗಿದ್ದಾರೆ. Davangere ರೈಲ್ವೆ ನಿಲ್ದಾಣದಲ್ಲಿ ಮೈ ನಡಗಿಸುವ ಘಟನೆ ಆಗಿದೆ ಇದು. ಚಲಿಸುತ್ತಿದ್ದ ಟ್ರೈನ್ನಿಂದ ಕೆಳಗೆ ಬಿದ್ದ ವೃದ್ಧ ಹಾಗೂ ಯುವಕ. ಚಲಿಸುತ್ತಿದ್ದ Siddagangatrain ಹತ್ತಲು ವೃದ್ಧ ಹೋಗಿದ್ದ. ಆಯ ತಪ್ಪಿ ಬಾಗಿಲ ಬಳಿಯ ನಿಂತಿದ್ದ ಯುವಕನ ಹಿಡಿದ ವೃದ್ಧ. ಯುವಕನನ್ನ ಹಿಡಿದ ಪರಿಣಾಮ ಇಬ್ಬರು ಕೂಡ ಕೆಳಗೆ ಬಿದ್ದು ಬಿಟ್ಟಿದ್ದಾರೆ. ಅದೃಷ್ಟವಶಾತ್ ಭಾರಿ ಅನಾಹುತ ತಪ್ಪಿದೆ. ರೈಲಿನ ಚಕ್ರಕ್ಕೆ ಬೀಳುತ್ತಿದ್ದವರ ರಕ್ಷಣೆ ಮಾಡಿದ್ದಾರೆ ಅಲ್ಲೇ ಇದ್ದಂತ ಬೇರೆ ಬೇರೆ ಪ್ರಯಾಣಿಕರು. ಸಮಯ ಪ್ರಜ್ಞೆ ಮೆರೆದ ನಿಲ್ದಾಣದಲ್ಲಿ ನಿಂತಿದ್ದಂತ ಪ್ರಯಾಣಿಕರು. ಪ್ರಾಣಾಪಾಯದಿಂದ ಈಗ ಇಬ್ಬರು ಪ್ರಯಾಣಿಕರು ಕೂಡ ಪಾರಾಗಿದ್ದಾರೆ. ಸೈದಾ ನಜ್ನೀನ್ ಅನ್ನೋ ವ್ಯಕ್ತಿ ರೀಲ್ಸ್ ಮಾಡುವಾಗ ನಡೆದಂತ ಘಟನೆ ಇದು. ಹೀಗಾಗಿ ರೀಲ್ಸ್ ಜೊತೆ ಭಯಾನಕ ದೃಶ್ಯವೂ ಕೂಡ ಸೆರೆಯಾಗಿದೆ. ಈ ರೀಲ್ಸ್ ಹುಚ್ಚಾಟ ಒಂದೆರಡಲ್ಲ. ಬೆಂಗಳೂರಿನಿಂದ ಹುಬ್ಬಳ್ಳಿ ಕಡೆಗೆ ಹೊರಟಿತ್ತು Siddaganga train. ಆ ಸಂದರ್ಭದಲ್ಲಿ ಆಗಿರುವಂತಹ ಒಂದು ಘಟನೆ ಇದು. ಇತ್ತೀಚಿನ ದಿನಗಳಲ್ಲಿ ಬಹಳ ಆಗ್ತಾ ಇದಾವೆ ನೋಡಿ.